ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತಿ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ನೀವು ಬಯಸಿದಂತಹ ಜೀವನ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಅಕ್ಷಯ ತೃತೀಯದ ದಿವಸ ನೀವು ಈ ಒಂದು ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಏನು ಬೇಕು ನೋಡಿ, ಅದನ್ನು ನೀವು ಪಡೆಯಬಹುದು. ಮಂತ್ರ ಅಂತೂ ತುಂಬ ಸುಲಭವಾಗಿಂಟು, ತುಂಬ ಅಂದರೆ ಯಾರು ಬೇಕಿದ್ರೂ ಇದನ್ನು ಜಪ ಮಾಡಬಹುದು. ಈ ಒಂದು ಮಂತ್ರದಿಂದ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ನೀವೇನು ಅಂದ್ಕೊಳ್ತೀರಾ ಅದೆಲ್ಲವೂ ಸಾಧ್ಯವಾಗುತ್ತೆ. ಏನಕ್ಕಂದರೆ ನೋಡಿ, ಕಳೆದ ಅಕ್ಷಯ ತೃತೀಯದ ದಿವಸ ನಾನು ಈ ಮಂತ್ರಗಳನ್ನು ಜಪ ಮಾಡಿದೆ. ನಾನು ಏನು ಅಂದ್ಕೊಂಡು ಜಪ ಮಾಡಿದೆ ನೋಡಿ, ಅದು ಕೆಲಸ ಆಗಿದೆ. ಸೊ ಸಕ್ಸಸ್ ಅನ್ನೋದು, ಸಕ್ಸಸ್ ರೇಟ್ ಅನ್ನೋದು ನನಗೆ ಜಾಸ್ತಿ ಆಗಿದೆ. ಅದು ಹಣಕಾಸಿನ ವಿಷಯದಲ್ಲಿರ್ಬೋದು, ನನ್ನದು ಅಫಿಷಿಯಲ್ ಲೈಫಲ್ಲಿರ್ಬೋದು, ಪರ್ಸ್ನಲ್ ಲೈಫಲ್ಲಿರ್ಬೋದು. ಸೊ ನಾನೇನು ಅಂದ್ಕೊಂಡಿದ್ದೆ, ಸೊ ನೋಡಿ, ಒಂದು ದಿವಸ ಮಾಡೋದು, ಇದನ್ನು ಡೈಲಿ ಮಾಡಬೇಕು ಅಂತ ಹೇಳಲ್ಲ ನಾನು. ಸೊ ಡೈಲಿ ಮಾಡಲಿಕ್ಕೆ ಕೆಲವರಿಗೆ ಟೈಮ್ ಇರಲ್ಲ, ಪರವಾಗಿಲ್ಲ. ಅಕ್ಷಯ ತೃತೀಯ ದಿವಸ ಒಂದು ದಿವಸ ಮಾಡಿ ನೀವು ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೋಡ್ತೀರಾ. ನಿಮಗೇನೆ ಒಂದು ರೀತಿಯಲ್ಲಿ ಆಶ್ಚರ್ಯವಾಗುತ್ತೆ, ಈ ಥರ ಆಯಿತು ಅಂತ ನಿಮಗೇನೆ ನಂಬಲಿಕ್ಕೆ ಸಾಧ್ಯ ಇರಲ್ಲ. ಕೆಲವೊಂದು ದಿವಸಗಳಲ್ಲಿ ಅಂತಹ ಒಂದು ವಿಶೇಷತೆ ಇರುತ್ತೆ, ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿದಿನವೂ ಪ್ರತಿದಿನದ ಥರನೇ ಅಲ್ಲ, ಕೆಲವೊಂದು ವಿಶೇಷ ದಿನಗಳಲ್ಲಿ ನಾವು ಸ್ವಲ್ಪ ಅದಕ್ಕೋಸ್ಕರ ಟೈಮನ್ನು ಮೀಸಲಿಡೋದ್ರಿಂದ ನಮಗೆ ಏನು ಬೇಕು ನೋಡಿ ಅದನ್ನು ಪಡೆಯಬಹುದು. ಇವಾಗ ಕೆಲವೊಂದು ಸಲ ಆರ್ಥಿಕ ಅಭಿವೃದ್ಧಿ ಆಗಬೇಕು ಅಂದರೆ, ಅಥವಾ ಸಾಲದ ಸಮಸ್ಯೆ ಉಂಟು, ನಿಮಗೆ ತುಂಬ ಸಾಲ ಉಂಟು, ನನಗೆ ಒಂದು ಒಳ್ಳೆ ಕೆಲಸ ಸಿಗಬೇಕು, ಬಿಸ್ನೆಸ್ ಕ್ಲಿಕ್ ಆಗಬೇಕು, ಜಾಬ್ ಸಿಗಬೇಕು, ಅದು ಪ್ರೈವೇಟ್ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ ಇರ್ಬೋದು, ಎಷ್ಟೇ ನೀವು ಟ್ರೈ ಮಾಡಿದರೂ ನನ್ನ ಜಾಬ್ ಸಿಗದೇ ಇರಬಹುದು. ಹತ್ತನೇ ಶುಕ್ರವಾರದಂದು ಅತ್ಯುತ್ತಮವಾದಂತಹ ದಿವಸ. ಅವತ್ತು ನೀವು ಏನೇ ಕೆಲಸ ಮಾಡಿದ್ರು, ಕೆಲಸಕ್ಕೆ ಕೈ ಹಾಕಿದ್ರು ಚಿನ್ನವನ್ನು ತೆಗಿಬಹುದು ಅವತ್ತು. ಅಂದರೆ ಅಷ್ಟು ಒಳ್ಳೆಯ ದಿವಸ. ಹತ್ತು ನಂಬರ ಬೇರೆ ಉಂಟು, ದೈವಿಕ ಸಂಕೇತ, ಹಾಗೇನೆ ಶುಕ್ರವಾರ ಬೇರೆ ಬಂದು ಬಿಟ್ಟಿದೆ ನೋಡಿ. ಎಂತ ಅಂದರೆ ಕೆಲವೊಂದು ಸಲ ಕೆಲವೊಂದು ದಿವಸಗಳು ಚಮತ್ಕಾರವನ್ನು ಮಾಡುತ್ತೆ. ಆ ದಿವಸವನ್ನು ನಾವು ಬಿಡಬಾರ್ದು. ಅಂದರೆ ನಮಗೆ ಏನು ತಂತ್ರ ಮಾಡಬೇಕು ಅಥವಾ ಮಂತ್ರ ಜಪ ಮಾಡಬೇಕು, ನಾವು ಅದನ್ನು ಮಾಡಬೇಕಾಗುತ್ತೆ ಆ ದಿವಸನೇ.
ಇವತ್ತು ನಾನು ಇದು ಅಕ್ಷಯ ತೃತೀಯ ದಿವಸದಂದು ನೀವು ಈ ಒಂದು ಮಂತ್ರವನ್ನು ಜಪ ಮಾಡೋದ್ರಿಂದ ನಿಮಗೆ ಆರ್ಥಿಕವಾಗಿ ನೀವು ಅಭಿವೃದ್ಧಿ ಆಗ್ತೀರಾ. ಕೆಲಸ ಸಿಗ್ತಾ ಇಲ್ಲ ಅನ್ನುವರಿಗೆ ಕೆಲಸ ಸಿಗುತ್ತೆ ಒಂದು ವರ್ಷದ ಒಳಗಾಗಿ. ಹಾಗೆಯೇ ನಿಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ. ಸಾಲ ಸಾಲ ಎಲ್ಲ ಕಡೆಯೂ ಸಾಲ ಮಾಡ್ಕೊಂಡಿರ್ಬೋದು, ಅಥವಾ ಕೆಲವರು ಜಾಸ್ತಿ ರೀಸೆಂಟಾಗಿ ಒಬ್ಬರು ಅಂದರೆ ಸಾಲ ಒಬ್ಬರು ಸಾಲ ಅಂದರೆ ಸಾಲ ಮಾಡುವಾಗ ಅವ್ರಿಗೇನು ಅನಿಸಲ್ಲ. ಸೊ ಸಾಲ ಇವಾಗ ತುಂಬ ಜಾಸ್ತಿ ಆಗಿದೆ. ಸೊ ನೋಡಿ, ಸಾಲ ಆಗಿದೆ ಅಂತ ಟೆನ್ಷನ್ ಮಾಡುವಾಗ ಸಣ್ಣ ಸಣ್ಣ ಉಪಾಯ ಮಾಡಿದರೆ ಸೊ ಎಲ್ಲನೂ ಕ್ಲಿಯರ್ ಆಗ್ತಾ ಬರುತ್ತೆ ಸ್ಟೆಪ್ ಬೈ ಸ್ಟೆಪ್. ಏನು ಮಾಡಿದರೆ ಸಾಲ ಸಾಲ ಅಂತ ಟೆನ್ಷನ್ ಮಾಡಿಕೊಂಡ್ರೆ ಸೊ ಹೆಲ್ತ್ ಅಪ್ಸೆಟ್ ಆಗುತ್ತೆ, ಮೈಂಡ್ ಕ್ಲಿಯರ್ ಇರಲ್ಲ. ಸೊ ಹಾಗಾಗಿ ಈ ಒಂದು ನೋಡಿ, ಸಾಲದಿಂದ ಮುಕ್ತಿ ಹೊಂದಬೇಕಂದ್ರೆ, ನಿಮಗೆ ಹಣಕಾಸಿನ ಸಮಸ್ಯೆ ದೂರ ಆಗಬೇಕು ಅಂದರೆ, ನಿಮ್ಮದು ನೆಕ್ಸ್ಟ್ ಫ್ಯೂಚರ್ ಚೆನ್ನಾಗಿರಬೇಕು, ನಮಗೆ ಬಿಸ್ನೆಸ್ ಕ್ಲಿಕ್ ಆಗಬೇಕು, ಜಾಬ್ ಸಿಗಬೇಕು, ನಮ್ಮ ಜೀವನ ಚೆನ್ನಾಗಿರಬೇಕು ಅಂದರೆ ನೀವು ಅಕ್ಷಯ ತೃತೀಯ ದಿವಸ ಈ ಒಂದು ಮಂತ್ರವನ್ನು ಜಪ ಮಾಡಬೇಕಾಗುತ್ತೆ. ನಿಮಗೆ ಸಾಧ್ಯ ಆಗಿಲ್ಲ ಅಂದರೆ ನನ್ನ ಜೊತೆ ಕಮೆಂಟಲ್ಲಿ ಹೇಳಿ. ಸೊ ನಾನು ನಿಮ್ಮ ಪರವಾಗಿ ಪ್ರೇಯರ್ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ಅದನ್ನು ನೀವು ಅಕ್ಷಯ ತೃತೀಯ ದಿವಸದಂದೇ ಕೇಳಬೇಕಾಗುತ್ತೆ. ನೋಡಿ, ಕೆಲವೊಂದು ಸುಲಭವಾದಂತಹ ತಂತ್ರಗಳನ್ನು ನಾವು ಮಾಡೋದ್ರಿಂದ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೇನೆ, ದಯವಿಟ್ಟು ಎಲ್ಲರೂ ಇದನ್ನು ಮಾಡಿ. ಹಣ ಇಲ್ಲ, ಪ್ರಾಬ್ಲಮ್ ಉಂಟು, ಜಾಬ್ ಇಲ್ಲ, ಏ ಜೀವನ ಚೆನ್ನಾಗಿಲ್ಲ ಅಂತ ಬೇಸರ ಮಾಡ್ಕೊಳ್ಬೇಡಿ. ಎಲ್ಲನೂ ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ. ಒಂದು ದಿವಸ ನಿಮಗೋಸ್ಕರ ಒಂದು ಹತ್ತು ನಿಮಿಷ, ಹದಿನೈ ಹದಿನೈದು ನಿಮಿಷ ನಿಮಗೋಸ್ಕರ, ಹದಿನೈದು ನಿಮಿಷ ಬೇಕಾಗಿಲ್ಲ. ಸೊ ಐದು ನಿಮಿಷನ ಹತ್ತು ನಿಮಿಷನ ನಿಮಗೋಸ್ಕರ ಮೀಸಲಿಡಿ. ಖಂಡಿತವಾಗಿಯೂ ನಿಮ್ಮ ಮುಂದಿನ ಭವಿಷ್ಯ ಒಳ್ಳೆಯದಾಗುತ್ತೆ. ಈ ಮಂತ್ರ ಈ ರೀತಿ ಉಂಟು. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನದಾನಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಾಯ ಸ್ವಾಹ. ನಿಮಗೆ ಸಾಧ್ಯ ಆದರೆ ಇದನ್ನು ಅಕ್ಷಯ ತೃತೀಯ ದಿವಸದಂದು ನೂರ ಎಂಟು ಬಾರಿ ಜಪಿಸಿದರೆ ತುಂಬ ಒಳ್ಳೆಯದು. ಸಾಧ್ಯ ಆಗಿಲ್ಲ ಅಂದರೆ ಪರವಾಗಿಲ್ಲ, ಇಪ್ಪತ್ತೊಂದು ಬಾರಿ ಜಪ ಮಾಡಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ತುಂಬ ಅಭಿವೃದ್ಧಿ ಯಶಸ್ಸನ್ನು ಕಾಣ್ತೀರಾ. ಈ ಸಾಲದ ಸಮಸ್ಯೆ ಅನ್ನೋದು ನಿಮ್ಮ ಹತ್ತಿರ ಕೂಡ ಸುಳಿಯಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ಒಂದು ಐದು ನಿಮಿಷ ನಿಮಗೋಸ್ಕರ ಟೈಮನ್ನು ಮೀಸಲಿಟ್ಟು ಇದನ್ನು ನಾನು ಹೇಳುವಂತಹ ಈ ಒಂದು ಮಂತ್ರ ಜಪವನ್ನು ಮಾಡಿ. ಖಂಡಿತವಾಗಿಯೂ ತುಂಬ ಒಳ್ಳೆಯದಾಗುತ್ತೆ ನಿಮ್ಮ ಜೀವನದಲ್ಲಿ.